ಕೊನೆಗೂ ನಿವೇದನ ಅನ್ನುವ ವೇದನೆಗಳ ಕಡಲು ಬೋರ್ಗರೆದು ಅಳೋ ಸಮಯ ಬಂದಿತ್ತು. ಅಲ್ಲಲ್ಲ, ಅವಳ ಮನದ ನೋವುಗಳನ್ನ ಹೊರಹಾಕಿಸಿದ್ದು ಸೌರಭ್ ಅನ್ನೋ ಜಗಮೊಂಡ ಹುಡ್ಗ. ನಿವೇದನ ತನ್ನ ನೋವುಗಳನ್ನೆಲ್ಲ ಹೇಳ್ತಾ ಕೊನೆಯಲ್ಲಿ, ನನ್ನಲ್ಲಿನ ಭಾವನೆಗಳನ್ನ ಸಾಯಿಸಿದವರೇ ಇವರೆಲ್ಲರೂ, ಇವರೆಲ್ಲ ನನ್ನ ಮನಸ್ಸನ್ನ ಕೊಂದ ಕೊಲೆಗಾರರು. ಈಗ ನನ್ನಲ್ಲಿನ ಭಾವನೆಗಳೆಲ್ಲವೂ ಸತ್ ಹೋಗಿದೆ. ನಾನು ಮಾನಸಿಕವಾಗಿ ಸತ್ತೇ ಹೋಗಿದ್ದೀನಿ. ಆದ್ರೆ ಯಾವ ತಪ್ಪಿಗೆ ನನಗೆ ಈ ಶಿಕ್ಷೆ ಅಂತ ಈಗಲೂ ನನಗೆ ತಿಳಿತಾ ಇಲ್ಲ. ನಾನ್ ಮಾಡಿದ ತಪ್ಪಾದ್ರೂ ಏನು? ಹೆಣ್ಣಾಗಿ ಹುಟ್ಟಿದ್ದೆ ನನ್ ತಪ್ಪ? ಹೆಣ್ಣಿನ ಜೀವನವೇ ಹೀಗೇನಾ? ಎಲ್ಲಾ ಹೆಣ್ಣಿಗೂ ಹೀಗೇನಾ? ಬೇಡಪ್ಪಾ ಬೇಡ, ಈ ರೀತಿಯ ನರ್ಕ ನನಗೆ ಕೊನೆಯಾಗ್ಲಿ. ಯಾವ ಹೆಣ್ಣಿಗೂ ನನ್ನಂತ ಬದುಕು ಸಿಗೋದು ಬೇಡ ಅನ್ನೋ ನಿವೇದನ ಮುಖ ಮುಚ್ಕೊಂಡು ಜೋರಾಗಿ ಬಿಕ್ಕಳಿಸಿ ಅಳೋವಾಗ ಅವಳ ಮಕ್ಳಿಬ್ರು ಸಹ ಅವಳನ್ನ ಗಟ್ಟಿಯಾಗಿ ಅಪ್ಪಿ ಅಳ್ತಾರೆ. ಹಾಗೆ ತಾಯಿ ಮಕ್ಕಳು ಒಟ್ಟಿಗೆ ಅಳೋವಾಗ ಗೌರವ್ ಮತ್ತೆ ಗೌತಮ್ ಎದ್ ಬಂದು ಸಾನ್ವಿ ಮತ್ತೆ ಸ್ಮೃತಿಯ ಭುಜ ಬಳಸಿದ್ರೆ, ಅವರಿಬ್ರು ಅವರವರ ಗಂಡಂದಿರ ಎದೆಗೊರ್ಗಿ ಅಳೋವಾಗ ಮತ್ತೆ ನಿವೇದನ ಏಕಾಂಗಿ. ಅವಳಿನ್ನೂ ತನ್ನ ಮುಖದ ಮೇಲಿಂದ ಕೈ ತೆಗ್ದಿರ್ಲಿಲ್ಲ. ಮಕ್ಕಳು ಅವಳಿಂದ ದೂರವಾದ ಕ್ಷಣದಲ್ಲಿ ಇನ್ನೇನು ಕೆಳಕ್ಕೆ ಕುಸಿಬೇಕು. ತಕ್ಷಣ ಅವಳ ಭುಜವಿಡಿದ ಸೌರಭ್ ಏನೊಂದು ಹೇಳಲಿಲ್ಲ. ಬದಲಾಗಿ ಅವಳನ್ನ ತನ್ನೆದೆಗೆ ಒರ್ಗಿಸ್ಕೊಂಡು, ಅತ್ತು ಬಿಡಿ ವೇದ, ಜೋರಾಗಿ ಅತ್ತು ಬಿಡಿ. ಎಷ್ಟು ಜೋರಾಗಿ ಅಳ್ಬೇಕು ಅಂದ್ರೆ ನಿಮ್ಮ ಮನಸ್ಸಿನಲ್ಲಿರೋ ವೇದನೆಗಳೆಲ್ಲ ನಿಮ್ಮ ಅಳುವಿನ ಜೊತೆ ಕಣ್ಣೀರಿನ ರೂಪದಲ್ಲಿ ಕೊಚ್ಚಿ ಹೋಗ್ಬೇಕು. ಇನ್ನೆಂದು ನಿಮ್ಮ ಕಣ್ಣಲ್ಲಿ ವೇದನೆಯ ಕಣ್ಣೀರು ಬರಬಾರ್ದು. ಅತ್ತು ಬಿಡಿ ವೇದ, ಇನ್ನಾದ್ರೂ ನಿಮ್ಮ ಮನದಲ್ಲಿ ಮಡುಗಟ್ಟಿರೋ ಈ ದುಃಖದ ಪರ್ವತ ಕಣ್ಣೀರಲ್ಲಿ ಕರಗಿ ಹೋಗ್ಬೇಕು. ಅತ್ತು ಅತ್ತು ನಿಮ್ಮ ಮನಸ್ಸು ಹಗುರಾಗ್ಬೇಕು ಅಂತ ಮೃದುವಾಗಿ ನುಡಿದು ಅವಳ ತಲೆ ನೇವರ್ಸಿದ್ರೆ ತನ್ನ ಅಳುವನ್ನ ಮತ್ತಷ್ಟು ಜೋರು ಮಾಡಿದ ನಿವೇದನ ಸೌರಭ್ನ ಎದೆ ಭಾಗದ ಶರ್ಟ್ ಅನ್ನ ಗಟ್ಟಿಯಾಗಿ ಹಿಡಿತಾಳೆ. ಅವನ ಎದೆಗೆ ತನ್ನ ಮುಖವನ್ನ ಗಟ್ಟಿಯಾಗಿ ಒತ್ತಿದ ನಿವೇದನ, ಹುಟ್ಟಿನಿಂದಲೂ ಹೆಣ್ಣಿಗೆ ಈ ರೀತಿಯ ನಿರ್ಲಕ್ಷ್ಯ, ತಿರಸ್ಕಾರ ಯಾಕೆ? ಹೆಣ್ಣಾಗಿ ಹುಟ್ಟೋದೇ ತಪ್ಪಾ? ಈ ಜಗತ್ನಲ್ಲಿ ಗಂಡಿಗೆ ಮಾತ್ರವೇ ಜೀವಿಸೋ ಹಕ್ಕಿರೋದಾ? ಅವನಿಗ್ ಮಾತ್ರ ಕನ್ಸು ಕಾಣೋ ಹಕ್ಕಿದೆ ಅನ್ನೋದಾದ್ರೆ ಹೆಣ್ಣು ಬರೀ ಕಷ್ಟಗಳನ್ನೇ ಅನುಭವಿಸ್ತಾ ಸಾಯೋ ಸಲುವಾಗಿಯೇ ಹುಟ್ಟಬೇಕಾ? ವಯಸ್ಸಿಗೆ ಬರೋವರೆಗೂ ಒಂದು ರೀತಿಯ ಕಟ್ಟುಪಾಡು, ಮದುವೆ ನಂತರ ಮತ್ತೊಂದು ರೀತಿಯ ಕಟ್ಟುಪಾಡು, ಗಂಡ ಸತ್ತ ನಂತರ ಇನ್ನೊಂದು ರೀತಿಯ ಕಟ್ಟುಪಾಡು. ಒಟ್ನಲ್ಲಿ ಹೆಣ್ಣಿಗೆ ಮಾತ್ರವೇ ಈ ಕಟ್ಟುಪಾಡು. ಇಲ್ಲ ಇಲ್ಲ, ಎಲ್ಲಾ ಹೆಣ್ಮಕ್ಳು ನನ್ನಷ್ಟು ನತದೃಷ್ಟರು, ಪಾಪಿಗಳೇ ಇರಲ್ಲ. ಕೆಲವರಿಗೆ ಜೀವನದ ಎಲ್ಲಾ ಸುಖ ಸಂತೋಷ ಸಿಗುತ್ತೆ. ಉದಾಹರಣೆಗೆ ನನ್ನ ಅಕ್ಕನೇ ಇಲ್ವಾ? ಆದ್ರೆ ಕೆಲವೊಬ್ರು ನನ್ನ ಹಾಗೆ ಭೂಮಿಗೆ ಬರೋ ಮೊದ್ಲೇ ಈ ರೀತಿ ಶಾಪದ ಜೊತೆಗೆ ಬರ್ತೀವಿ, ಕೊನೆವರೆಗೂ ಶಾಪಗ್ರಸ್ತರಾಗಿಯೇ ಉಳಿದು ಬಿಡ್ತೀವಿ ಅಂತ ಹೇಳ್ತಲೇ ಬಿಕ್ಕಳಿಸಿ ಅಳ್ತಿದ್ದಾಳೆ. ಆ ಕ್ಷಣ ಅವಳೊಬ್ಳು ಅಳಲಿಲ್ಲ, ಬದಲಾಗಿ ಅಲ್ಲಿದ್ದವ್ರೆಲ್ರೂ ಅಳ್ತಾರೆ. ಇದುವರೆಗೂ ನಿವೇದನ ಅನ್ನೋ ಹೆಣ್ಣನ್ನ ನಿರ್ಜೀವ ವಸ್ತುವಿನಂತೆ ನೋಡ್ದವ್ರೆ ಅವರೆಲ್ಲ. ಎಲ್ರೂ ಒಂದಲ್ಲ ಒಂದ್ ರೀತಿಲಿ ತಮ್ಮ ಸ್ವಾರ್ಥಕ್ಕೆ ಅವಳನ್ನ ಬಳಸ್ಕೊಂಡವ್ರೆ. ಆ ಹೆಣ್ಣು ಜೀವನದಲ್ಲಿ ಹೀನಾಯವಾಗಿ ಸೋತಾಗ ಅವಳಿಗೆ ಆಸರೆಯಾಗಿ ನಿಲ್ದೆ, ಮಮತೆಯ ಮಡಿಲನ್ನ ನೀಡ್ದೆ, ವಾತ್ಸಲ್ಯದ ಭರವಸೆ ನೀಡದೆ, ಧೈರ್ಯ ಸಾಂತ್ವನವನ್ನ ತುಂಬದೆ ಎಲ್ರೂ ಅವರವರ ಜವಾಬ್ದಾರಿಯಿಂದ ನುಣುಚ್ಕೊಂಡ್ರು. ಅದೇ ನಿವೇದನ ತನ್ನ ಮಕ್ಕಳೊಂದಿಗೆ ಬದುಕನ್ನ ಕಟ್ಕೊಳ್ಳೋವಾಗ ಅದನ್ನು ಸಹಿಸದೆ ಅವಳ ಬಗ್ಗೆ ಅಪಪ್ರಚಾರ ಮಾಡಿ, ಅವಳಿಂದ ಮಕ್ಕಳನ್ನ ದೂರ ಮಾಡಿ ಮತ್ತೆ ಮತ್ತೆ ಅವಳಿಗೆ ನೋವು ಕೊಟ್ಟವರು ಅವರೆಲ್ಲರೂ. ಇದುವರೆಗೂ ಅವರದ್ದೇ ಸರಿ ಅಂದ್ಕೊಂಡು ಬದುಕ್ತಾ ಇದ್ದವರು. ಆದ್ರೆ ಈಗ ಸೌರಭ್ನ ಮೂಲಕ ಅವರೆಲ್ಲರ ತಪ್ಪಿಗೆ ನಿವೇದನ ಕನ್ನಡಿ ಹಿಡಿದಿದ್ದಾಳೆ. ನಾನು ಸಂಪೂರ್ಣವಾಗಿ ಸೋತು ಹೋಗಿದ್ದೀನಿ ಸೌರಭ್. ನನ್ನ ಬದುಕಲ್ಲಿ ಇನ್ನೇನು ಉಳ್ದಿಲ್ಲ. ಬದುಕೋ ಆಸೆ ಕೂಡ ನನಗಿಲ್ಲ. ನನ್ನ ಮಕ್ಕಳಿಗೊಂದು ದಾರಿ ಆದ್ರೆ ಸಾಕು, ನಾನು ಈ ಜೀವನಕ್ಕೆ ವಿದಾಯ ಹೇಳಿಬಿಡ್ತೀನಿ. ನನಗೆ ಈ ಬದುಕೆ ಬೇಡ, ಈ ಜೀವನವೇ ಬೇಡ. ಯಾರಿಗೋಸ್ಕರ ಬದುಕಬೇಕು, ಯಾತಕ್ಕಾಗಿ ಬದುಕಬೇಕು ಅಂತ ನನಗೆ ನಾನೇ ಎಷ್ಟೋ ಸಲ ಪ್ರಶ್ನೆ ಮಾಡ್ಕೊಂಡಿದ್ದೀನಿ. ನನ್ನ ಜೀವನದಲ್ಲಿ ನಿರೀಕ್ಷೆಗಳೇ ಆಗ್ಲಿ, ಭರವಸೆಗಳೇ ಆಗ್ಲಿ ಇಲ್ಲ ಸೌರಭ್. ನನ್ನ ಜೀವನದಲ್ಲಿ ಬಂದ ಎಲ್ಲಾ ಸಂಬಂಧಗಳು ನನಗೆ ನೋವು ಕೊಟ್ಟಿವೆ. ಹೊಡೆತದ ಮೇಲೆ ಹೊಡೆತ ಕೊಟ್ಟು ಬದುಕನ್ನೇ ಜರ್ಜರಿತ ಮಾಡಿದ ಸೌರಭ್. ಹುಟ್ಟಿಸಿದ ಅಪ್ಪ, ಹೆತ್ತ ಅಮ್ಮ, ಒಡ ಹುಟ್ಟದವರು, ಕಟ್ಕೊಂಡವನು, ಸುತ್ತಮುತ್ತಲಿನ ಜನ, ಕೊನೆಗೆ ನಾನೇ ಜನ್ಮ ಕೊಟ್ಟ ಮಕ್ಕಳು ಕೂಡ ನನಗೆ ನೀನು ನಡತೆಗೆಟ್ಟವಳು, ನಿನ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದ್ರೆ ಅದು ಎಷ್ಟು ನೋವಾಗಿರಬಹುದು ಅನ್ನೋ ಅಂದಾಜು ಯಾರಿಗೂ ಇರೋದಿಲ್ಲ. ನೀವು ಒಬ್ಬ ಗಿರಿಧರ್ನ ಕಾಟವನ್ನ ಮಾತ್ರವೇ ನೋಡಿದ್ದೀರಾ, ಆದ್ರೆ ಆ ರೀತಿಯ ಎಷ್ಟೋ ಗಿರಿಧರ್ಗಳ ಕಾಟವನ್ನ ಎದುರಿಸಿದೀನಿ ನಾನು. ಆದ್ರೂ ಎಲ್ಲವನ್ನ ಸಹಿಸ್ಕೊಂಡು ಬದುಕೋ ಮೂಲಕ ಹೊರಗಿನ ಜನಕ್ಕೆ ನಾನು ಬಹಳ ಗಟ್ಟಿಗಿತ್ತೆ ಅಂತ ತೋರಿಸ್ಕೊಂಡ್ರು ಒಳಗೊಳಗೆ ನಾನು ಎಷ್ಟು ಕುಸ್ತು ಹೋಗಿದ್ದೀನಿ ಅನ್ನೋದು ನನಗ್ ಮಾತ್ರವೇ ಗೊತ್ತು. ನನ್ ಹಾಗೆ ಯಾವ್ದಾದ್ರೂ ಹೆಣ್ಣು ಜೀವನದಲ್ಲಿ ಸೋತಾಗ ಅಂಥವ್ರಿಗೆ ನಾನು ಧೈರ್ಯ ಸಾಂತ್ವನ ಹೇಳ್ತೀನಿ, ಬದುಕ್ಬೇಕು ಎಂದು ಹೊಸ ಹುರುಪು ತುಂಬೋ ಪ್ರಯತ್ನ ಮಾಡ್ತೀನಿ. ಆದ್ರೆ ನಾನು ಜೀವನದಲ್ಲಿ ಸೋತು ನಿಂತಾಗ ನನಗೆ ಯಾರೊಬ್ರು ಧೈರ್ಯ ಹೇಳಲಿಲ್ಲ ಗೊತ್ತಾ? ನನ್ನ ಗೆಳತಿ ಅನುವಿನ ಹೊರತಾಗಿ ನನ್ನ ನೋವುಗಳಿಗೆ ಸಾಂತ್ವನ ಹೇಳೋ ಮತ್ತೊಂದು ಮನಸ್ಸು ಸಿಗ್ಲೇ ಇಲ್ಲ. ನೊಂದ ನನ್ನ ಮನಸ್ಸು ಮೌನಕ್ಕೆ ಜಾರಿದ್ರೆ ಆ ಮೌನಕ್ಕೆ ಇವರೆಲ್ಲ ಕೊಟ್ಟ ಹೆಸರು ಅಹಂಕಾರ. ಗಂಡನನ್ನ ಕಳ್ಕೊಂಡು ಪುಟ್ಟ ಮಕ್ಕಳನ್ನ ಇಟ್ಕೊಂಡು ಕಷ್ಟವೆಂದು ಇವ್ರ ಮನೆ ಬಾಗ್ಲಿಗೆ ಹೋದಾಗ ನಾಯಿಗಿಂತ ಕಡೆಯಾಗಿ ಕಂಡು ನನ್ನನ್ನ ಓಡಿಸ್ದವ್ರು ಇವರೆಲ್ಲ. ಅಂತಹದ್ರಲ್ಲಿ ನಾನು ನನ್ನ ಮಕ್ಕಳ ಮದುವೆಗೆ ಇವ್ರ ಹತ್ರ ಕೈ ಚಾಚಬೇಕಿತ್ತಂತೆ, ಕೈ ಚಾಚ್ಲಿಲ್ಲ. ಅದಕ್ಕೆ ನಾನು ಅಹಂಕಾರಿ. ಪ್ರಮೋದ್ನ ಮನೆಯವರೇನು ಒಳ್ಳೆಯವರಲ್ಲ, ನನ್ನ ಮಕ್ಕಳೆದುರು ಮಾತ್ರ ಅವರ ಬಣ್ಣ ಬಣ್ಣದ ಮಾತುಗಳು ನಡೀತಾ ಇದ್ದದ್ದು. ಮಕ್ಕಳಿಗೆ ಮದುವೆ ಮಾಡ್ತಾ ಇದ್ದೀನಿ ಅನ್ನೋ ವಿಷಯ ತಿಳಿದಾಗ ಮೊಮ್ಮಕ್ಕಳು ಅನ್ನೋ ಸಲುವಾಗಿ ಅವರಿಗೆ ಒಂದೆರಡು ಚಿನ್ನದ ಉಡುಗೊರೆಗಳನ್ನ ಕೊಟ್ಟಿದ್ದಾರೆ ಹೊರತು ನನ್ನೊಂದಿಗೆ ಮದ್ವೆ ಹೇಗ್ ಮಾಡ್ತೀಯಾ, ಏನಾದ್ರೂ ಕಷ್ಟ ಇದೆಯಾ, ನಮ್ಮಿಂದ ಸಹಾಯ ಬೇಕಾ ಏನೊಂದು ಕೇಳಲಿಲ್ಲ.
ಒಂದೊಮ್ಮೆ ಅವರು ಕೇಳಿದ್ರು ನಾನು ಅವರಿಂದ ಸಹಾಯ ಪಡಿತಾ ಇರ್ಲಿಲ್ಲ. ಯಾಕೆ ಅಂದ್ರೆ ನನ್ನ ಮಕ್ಕಳಿಗೋಸ್ಕರ ನಾನು ಉಳಿತಾಯ ಮಾಡಿದ್ದೆ, ನನ್ನ ಇಡೀ ಜೀವನದ ದುಡಿಮೆಯ ಉಳಿತಾಯ ಮಾಡಿದ್ದೆ. ಇನ್ನು ಇವರು ವಿಧವೆ ತಂಗಿ ಕಷ್ಟದಲ್ಲಿರುವಾಗ ಅವಳಿಗೆ ಸಹಾಯ ಮಾಡ್ಲಿಲ್ಲ, ಬದಲಾಗಿ ವಿಧವೆ ತಂಗಿಯ ಮಕ್ಕಳಿಗೆ ಕನ್ಯಾದಾನ ಮಾಡೋಕೆ ಕರೀಲಿಲ್ಲ ಅಂತ ಕೋಪಿಸ್ಕೊಳ್ತಾರೆ ನನ್ನ ಹೊಡ ಹುಟ್ಟವ್ರು. ಒಟ್ನಲ್ಲಿ ನಾನು ಏನೇ ಮಾಡಿದ್ರು ತಪ್ಪೆಂದೇ ನೋಡೋ ಈ ಜನಗಳ ನಡುವೆ ಬದುಕೋ ಇಚ್ಛೆಯೇ ಇಲ್ಲ ನನಗೆ. ನಾನು ಅವರೆಲ್ಲರೂ ಮನೆಗೆ ಸೇರಿದವಳು ಅಂತ ಬೇಡ, ನಾನೊಂದು ಹೆಣ್ಣು ಅಂತ ಬೇಡ, ಕೊನೆ ಪಕ್ಷ ನನ್ಗೂ ಜೀವವಿದೆಯಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ನೋವುಗಳನ್ನ ಇವ್ರು ಯಾರಾದ್ರೂ ಕೇಳ್ಬೋದಿತ್ತು ಅಲ್ವಾ? ಆದ್ರೆ ಯಾರು ಆ ಪ್ರಯತ್ನವನ್ನ ಮಾಡ್ಲೇ ಇಲ್ಲ. ಕೇಳೋ ಕಿವಿಗಳೇ ಇಲ್ಲದ ಮೇಲೆ ಯಾರ ಹತ್ರ ನಾನು ನನ್ನ ನೋವುಗಳನ್ನ ಹೇಳ್ಕೊಳ್ಬೇಕಿತ್ತು, ಯಾರ ಸಾಂತ್ವನಕ್ಕೆ ನಾನು ಕಾಯ್ಬೇಕಿತ್ತು ಅಂತ ಅಳ್ತಲೆ ಹೇಳ್ತಾ ಇದ್ದ ನಿವೇದನ ತನ್ನ ಅಳುವನ್ನ ನಿಲ್ಲಿಸ್ತಾನೆ ಇಲ್ಲ. ಹಾಗೆ ಸೌರಭ್ ಕೂಡ ಅವಳ ತಲೆಯನ್ನ ನೇವರಿಸ್ತಲೇ ಇದ್ದ. ಅದೇ ಸಮಯಕ್ಕೆ ನಿವೇದನ ಮನೆಗ್ ಬಂದ ಅನುಪಮ ಅವರಿಬ್ರನ್ನ ಆ ರೀತಿ ನೋಡಿ ಮನದಲ್ಲೇ ದೇವರಿಗೆ ಕೈ ಮುಗಿತಾ ಇವತ್ತು ಬೆಳಗ್ಗೆ ತನ್ಗೆ ಕಾಲ್ ಮಾಡಿದ ಸೌರಭ್ನ ಮಾತುಗಳನ್ನ ನೆನಪಿಸ್ಕೊಳ್ತಾಳೆ. ಮೇಡಮ್, ಇವತ್ತು ಸಾಧ್ಯ ಆದ್ರೆ ನೀವು ಬೆಳಗ್ಗೆಯೇ ವೇದ ಮನೆಗೆ ಬರೋದಕ್ಕೆ ಆಗತ್ತಾ ಎಂದು ಕೇಳಿದ ಸೌರಭ್ಗೆ ಅನುಪಮ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ, ಇವತ್ತು ಅವರ ಮಕ್ಕಳು ಬರ್ತಾರೆ ಮೇಡಮ್, ಅವರಿಬ್ರಿಗೂ ಅವರ ತಪ್ಪಿನ ಅರಿವಾಗಿದೆ. ನಿನ್ನೆಯೇ ಅವರು ಪ್ರಮೋದ್ನ ಮನೆಯವರಿಗೂ ವೇದಾರ ತವರಿನವರಿಗೂ ಗ್ರಹಚಾರ ಬಿಡಿಸಿ ಇನ್ಮೇಲೆ ನಮ್ಮಮ್ಮ ಒಂಟಿ ಅಲ್ಲ, ಅವರಿಗೆ ನಾವಿದೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಅವರು ವೇದ ಹತ್ರ ಕ್ಷಮೆ ಕೇಳಿ ಅವರ ಡೈರಿಯನ್ನ ಅವರೆದುರು ಹಿಡಿದಾಗ ಖಂಡಿತವಾಗಿಯೂ ನನ್ನ ವೇದ ಕುಸ್ತು ಹೋಗ್ತಾರೆ, ಅವರ ದುಃಖದ ಕಟ್ಟೆ ಒಡೆಯೋ ಸಾಧ್ಯತೆ ಇರುತ್ತೆ. ಆ ಸಮಯದಲ್ಲಿ ಅವರನ್ನ ಸಂಭಾಳ್ಸೋಕೆ, ಅವರಿಗೆ ಆಸರಿಯಾಗಿ ನಿಲ್ಲೋಕೆ ನೀವು ಬೇಕು ಮೇಡಮ್, ಅದಕ್ಕೆ ದಯವಿಟ್ಟು ಬನ್ನಿ ಮೇಡಮ್ ಎಂದು ಮನವಿ ಮಾಡಿದ್ದ ಸೌರಭ್. ಆದ್ರೆ ಅನುಪಮ ಮನೆಯಿಂದ ಹೊರಡೋದು ತುಸು ತಡ ಆಗಿತ್ತು. ಅವಳು ತಡವಾಗಿ ಬಂದದ್ದು ಒಂದ್ ರೀತಿಲಿ ಒಳ್ಳೇದೇ ಆಯ್ತು ಅನ್ನುವಂತೆ ನಿವೇದನಾಳಿಗೆ ಸೌರಭ್ ಸಮಾಧಾನ ಮಾಡ್ತಿದ್ದಾನೆ. ಅಳುತ್ತಲೇ ಒಂದಷ್ಟು ಮಾತಾಡಿದ ನಿವೇದನ ನಿಧಾನವಾಗಿ ಮೌನಕ್ಕೆ ಜಾರಿ ಅಷ್ಟೇ ನಿಧಾನವಾಗಿ ತನ್ನ ಅಳುವನ್ನ ನಿಲ್ಲಿಸುವಾಗ ಸ್ಮೃತಿಯ ಕಡೆಗೆ ನೋಡೋ ಸೌರಭ್ ನೀರ್ ತೆಗೆದುಕೊಂಡು ಬಾ ಅನ್ನುವಂತೆ ಸನ್ನೆ ಮಾಡಿ ಹೇಳ್ತಾನೆ. ಆಗ ಸ್ಮೃತಿ ಹೋಗಿ ನೀರ್ ತರ್ತಾಳೆ. ನಿವೇದನ ಅಳು ಯಾವಾಗ ಸ್ಥಿಮಿತಕ್ಕೆ ಬಂತೋ ತಕ್ಷಣ ಸಾರಿ ಅಂತ ಅವನಿಂದ ದೂರ ಸರಿಯೋಕೆ ನೋಡ್ತಾಳೆ. ಆದ್ರೆ ಆ ಕ್ಷಣಕ್ಕೆ ಅವಳನ್ನ ದೂರ ಸರಿಸ್ದೆ ಅವಳ ಬಿಕ್ಕುವಿಕೆ ಪೂರ್ತಿಯಾಗಿ ಕೊನೆಯಾದ ನಂತರ ತಾನೇ ಅವಳನ್ನ ತನ್ನಿಂದ ದೂರ ಸರಿಸಿದ ಸೌರಭ್ ಅವಳ ಮುಖವನ್ನೇ ನೋಡ್ತಾ ಕಣ್ಣೀರಿನಿಂದ ಒದ್ದೆ ಆಗಿದ್ದ ಅವಳ ಕಣ್ರೆಪ್ಪೆಗಳು ಹಾಗೂ ಕಣ್ಣೀರಿಂದ ಹಸಿಯಾಗಿದ್ದ ಅವಳ ಕೆನ್ನೆಗಳನ್ನ ಮೃದುವಾಗಿ ಒರೆಸ್ತಾ, ಅತ್ತಿದ್ದು ಸಾಕು ಆಯ್ತಾ, ಈಗ ಬನ್ನಿ ಇಲ್ಲಿ ಕೂರಿ ಅಂತ ಅವಳನ್ನ ಕೂರ್ಸಿ ಕುಡಿಯೋಕೆ ನೀರ್ ಕೊಡ್ತಾನೆ. ಆದ್ರೆ ಅವಳು ಬೇಡ ಅಂತ ಅಡ್ಡಡ್ಡ ತಲೆ ಆಡ್ಸಿದ್ರೆ, ಹಠ ಮಾಡ್ದೆ ನೀರು ಕುಡೀರಿ ವೇದ, ಏನಿಲ್ಲ ಅಂದ್ರೂ ಅರ್ಧ ಗಂಟೆ ಅತ್ತಿದ್ದೀರಾ, ಕಣ್ಣೀರ್ ಹಾಕಿದೀರಾ ಕಣ್ರಿ, ಗಂಟ್ಲೆಲ್ಲ ಒಣಗಿರ್ಬೇಕು, ಸುಮ್ನೆ ಕುಡೀರಿ ಅಂತ ತಾನೇ ನೀರು ಕುಡಿಸ್ತಾನೆ ಸೌರಭ್. ನೀರು ಕುಡಿದ ನಿವೇದನ ಬಾಯಿ ತೆರೆಯೋ ಮುನ್ನವೇ ಸಾನ್ವಿಯಿಂದ ಟವಲ್ ಪಡೆದು ಅವಳ ಮೊಗವನ್ನೆಲ್ಲ ಒರೆಸಿದ ಸೌರಭ್, ಈಗ ಮನಸ್ಸು ನಿರಾಳವಾಯ್ತಾ ವೇದ? ನಿಮ್ಮ ಕಣ್ಣುಗಳಲ್ಲಿ ತುಂಬಿ ತುಳುಕ್ತಾ ಇದ್ದ ಕಣ್ಣೀರೆಲ್ಲ ಖಾಲಿ ಆಯ್ತಾ? ಇನ್ ಯಾವತ್ತು ನೀವು ಕಣ್ಣೀರು ಹಾಕ್ಬಾರ್ದು ಕಣ್ರಿ ಅಂದ್ರೆ ಮೌನವಾಗಿ ಎಲ್ಲರನ್ನ ನೋಡೋ ನಿವೇದನ ತನ್ನ ಗೆಳತಿಯನ್ನ ಕಣ್ ಕೂಡ್ಲೆ ಎದ್ ನಿಂತು ಅನು ಅಂತ ಕೈ ಚಾಚಿದ್ರೆ ತಕ್ಷಣ ಅವಳ ಬಳಿ ಬಂದ ಅನು ನಿವಿ ಅಂತ ತಾನು ಸಹ ಕೈ ಚಾಚ್ತಾಳೆ. ಅನುವನ್ನ ಅಪ್ತಾಳೆ ನಿವೇದನ. ಆದ್ರೆ ಈ ಬಾರಿ ಅಳದ ನಿವೇದನ, ನನ್ ಮನಸ್ಸು ಹಗುರವಾಗಿದೆ ಅನು, ಏನೋ ಒಂದ್ ರೀತಿ ಸಮಾಧಾನ ಆಗ್ತಿದೆ. ನನ್ ಮಕ್ಳಿಗೆ ನಾನು ಏನು ಅಂತ ತಿಳಿದಿದೆ ಅನು, ಇಷ್ಟು ಸಾಕು, ಮತ್ತೇನು ಬೇಡ ನನಗೆ. ಒಬ್ಬ ತಾಯಿ ಬಯಸೋದು ಇಷ್ಟೇ ತಾನೇ, ನಾನೇನು ಅನ್ನೋದು ಮಕ್ಳಿಗೆ ತಿಳಿದ್ರೆ ಸಾಕು ಅಂತ ಇಷ್ಟು ವರ್ಷಗಳಿಂದ ಒಳಗೊಳಗೆ ಅಳ್ತಾ ಇದ್ದ ನಾನು ಇಂದು ಮನಸ್ಸು ಬಿಚ್ಚಿ ಅಳುವಂತೆ ಮಾಡಿದ್ದು ಸೌರಭ್ ಅಂತ ಅವಳಿಂದ ದೂರ ಸರಿದು ಸೌರಭ್ನ ಎದುರು ನಿಂತು, thanks ಅನ್ನೋದು ಬಹಳ ಚಿಕ್ಕ ಪದವಾಗುತ್ತೆ ಸೌರಭ್. ನಾನು ನಿಮ್ಮನ್ನ ತಿರಸ್ಕಾರ ಮಾಡ್ತಾ ಬಂದ್ರು ನೀವು ನನಗಾಗಿ ಇಷ್ಟೆಲ್ಲ ಮಾಡಿದೀರಾ. ನನ್ಗೆ ಜನ್ಮ ಕೊಟ್ಟವರಿಂದ ಹಿಡಿದು ನಾನೇ ಜನ್ಮ ಕೊಟ್ಟವರವರೆಗೆ ಯಾರು ಅರ್ಥ ಮಾಡ್ಕೊಳ್ಳದ ನನ್ನ ಅಂತರಂಗದ ಭಾವಗಳನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಅದಕ್ಕೆ ನಿಮ್ಗೆ ಹೇಗೆ thanks ಹೇಳ್ಬೇಕಂತಾನೆ ತಿಳಿತಾ ಇಲ್ಲ ನನ್ಗೆ ಅಂತ ಸ್ವಲ್ಪವೇ ಸ್ವಲ್ಪ ತುಟಿ ಬಿರಿತಾಳೆ. ಅವಳ ಮಾತಿಗೆ ತಾನು ಕೂಡ ಸ್ವಲ್ಪವೇ ತುಟಿ ಬಿರಿದ ಸೌರಭ್ ಒಮ್ಮೆ ಅವಳ ಮನೆಯಲ್ಲಿ ನಿಂತಿದ್ದ ಎಲ್ಲರನ್ನ ನೋಡಿ ಕೊನೆಯಲ್ಲಿ ಸಾನ್ವಿ ಮತ್ತೆ ಸ್ಮೃತಿಯನ್ನ ನೋಡಿದ್ರೆ ಅವರಿಬ್ರು ಕಣ್ಣಲ್ಲೇ ಒಪ್ಪಿಗೆ ಕೊಟ್ಟಾಗ ದೀರ್ಘ ಶ್ವಾಸ ತೆಗೆದುಕೊಳ್ತಾ ಮಿಡಿದಾದ ನಿಟ್ಟುಸಿರು ಬಿಟ್ಟು, ನೋಡಿ ವೇದ, ನೀವು ನನ್ಗೆ thanks ಹೇಳಿ ಅಂತ ನಾನು ಇದನ್ನೆಲ್ಲ ಮಾಡ್ಲಿಲ್ಲ, ಅಥವಾ ನಿಮ್ಮೆದುರು ಮಹಾನ್ ವ್ಯಕ್ತಿ, ನನ್ನದು ಉತ್ತಮ ವ್ಯಕ್ತಿತ್ವ ಅಂತ ತೋರಿಸ್ಕೊಳ್ಳೋ ಸಲುವಾಗಿ ಮಾಡ್ಲಿಲ್ಲ. ಬದಲಾಗಿ ನನ್ನ ಪ್ರೀತಿಯ ದೇವತೆ ನಗ್ನಗ್ತಾ ಬಾಳ್ಬೇಕು ಅನ್ನೋ ಸಲುವಾಗಿ ಮಾಡಿದ್ದು ಅಷ್ಟೇ. ನಿಮ್ಮ ಸ್ಥಾನದಲ್ಲಿ ಬೇರೆ ಯಾವ ಹೆಣ್ಣೆ ಇದ್ದಿದ್ರು ಅವಳ ಸಹೋದರನ ಸ್ಥಾನದಲ್ಲಿ ನಿಂತು ನಾನು ನನ್ನ ಕೈಲಾದ ಸಹಾಯ ಮಾಡ್ತಾ ಇದ್ದೆ. ಆದ್ರೆ ನೀವು ನನ್ನವರು ಅನ್ನೋ ಕಾರಣಕ್ಕೆ ಹೆಚ್ಚಿನ ಶ್ರಮ ತೆಗೆದುಕೊಂಡೆ ಅಂತ ಪ್ರಾಮಾಣಿಕವಾಗಿ ಹೇಳ್ದವನು ತನ್ನ ಹೆತ್ತವರ ಕಡೆಗೊಮ್ಮೆ ನೋಡಿ ನಿವೇದನಾಳ ಕೈ ಹಿಡಿದು, ಈಗ್ಲಾದ್ರೂ ನನ್ನ ಪ್ರೀತಿಯನ್ನ ಒಪ್ಕೊಂಡು ನನ್ಗೊಂದು ಬಾಳು ಕೊಡ್ರಿ ವೇದ, ಇನ್ ಎಷ್ಟು ವರ್ಷ ನಾನು ಹೀಗೆ ಇರ್ಲಿ ಹೇಳಿ ಅಂತ ಸುಹಾಸದಿಂದ ಕೇಳಿದ್ರೆ ತಕ್ಷಣ ತನ್ನ ಕೈ ಬಿಡಿಸ್ಕೊಂಡ ನಿವೇದನ ಸುತ್ತಲ್ನವರ ಕಡೆ ನೋಡ್ತಾ ಸೌರಭ್ ಸರ್ ಅನ್ನೋ ಹೊತ್ತಿಗೆ ಅವಳನ್ನ ತಡೆದ ಸೌರಭ್, ನಾನು ನಿಮ್ಮನ್ನ 10 ವರ್ಷದಿಂದ ಲವ್ ಮಾಡ್ತಾ ಇದ್ದೀನಿ ಅನ್ನೋ ವಿಷಯ ಇಲ್ಲಿ ಎಲ್ರಿಗೂ ಗೊತ್ತು. ನೀವು ಇಷ್ಟು ಮುಜುಗರ ಮಾಡೋ ಅಗತ್ಯವೇ ಇಲ್ಲ.
ಹಾಗೆ ನನಗೆ ಇವರೆಲ್ಲರ ಒಪ್ಪಿಗೆಯ ಅಗತ್ಯವೇ ಇಲ್ಲ. ನಿಮ್ಗೆ ಇವರೆಲ್ಲರ ಒಪ್ಪಿಗೆ ಬೇಕು ಅನ್ನೋದಾದ್ರೆ ನೀವೇ ಇವರನ್ನೆಲ್ಲ ಕೇಳಿ ನೋಡಿ, ಅವರೆಲ್ಲರೂ ಒಪ್ಪಿದ್ದಾರೆ. ಎಲ್ರಿಗೂ ಈ ಸೌರಭ್ಗೆ ಅವನ ವೇದ ಜೋಡಿ ಆದ್ರೆ ಸಂತೋಷವೇ ಅಲ್ವಾ? ನಿಮ್ಮೆಲ್ರಿಗೂ ಇವರು ನನ್ನನ್ನ ಮದುವೆ ಆಗೋದು ಒಪ್ಪಿಗೆ ತಾನೆ ಅಂತ ಪ್ರಶ್ನಿಸ್ತಾ ಎಲ್ಲರ ಕಡೆಗೆ ನೋಡ್ತಾನೆ. ನಿವೇದನ ಮತ್ತೆ ಪ್ರಮೋದ್ನ ಹೆತ್ತವರು ಮತ್ತೆ ಮನೆಯವರು, ಹೌದು ನಿವೇದನ, ನಮ್ಮೆಲ್ರಿಗೂ ನೀನು ಸೌರಭ್ನನ್ನ ಮದುವೆ ಆಗೋದು ಒಪ್ಪಿಗೆ ಇದೆ. ಇದುವರೆಗೂ ನೀನು ಪಟ್ಟ ಕಷ್ಟಗಳಿಗೆಲ್ಲ ಈಗ್ಲಾದ್ರೂ ಒಂದು ಅಂತ್ಯ ಸಿಗ್ತಾ ಇದೆ. ಬರೀ ಅಂತ್ಯ ಅಲ್ಲ, ಸುಖಾಂತ್ಯ ಸಿಗುತ್ತೆ ಅನ್ನೋದಾದ್ರೆ ಅದು ಸೌರಭ್ನ ಮೂಲಕ ಮಾತ್ರವೇ ಸಾಧ್ಯ. ಹಾಗಾಗಿ ನೀನು ಅವನನ್ನ ಮದುವೆ ಆಗಿ ಚೆನ್ನಾಗಿರು. ಇದುವರೆಗೂ ನೀನು ಅನುಭವಿಸಿದ್ದೆ ಸಾಕಮ್ಮ. ಇನ್ನಾದ್ರೂ ನೀನು ಕೂಡ ನಿನ್ನ ಜೀವನದ ಎಲ್ಲ ಸುಖ ಸಂತೋಷಗಳನ್ನ ಅನುಭವಿಸು. ಇನ್ನಾದ್ರೂ ನೀನು ಸಹ ಎಲ್ಲಾ ಹೆಣ್ಮಕ್ಳಂತೆ ಬದುಕಮ್ಮ ಅಂತ ಹೇಳ್ತಾರೆ. ಅವರೆಲ್ಲರ ಮಾತಿಗೆ ಅಡ್ಡಡ್ಡ ತಲೆ ಆಡಿಸಿದ ನಿವೇದನ ಬಾಯಿ ತೆರೆಯೋ ಮುನ್ನವೇ ಅವಳ ಭುಜವನ್ನ ಬಳಸೋ ಸಾನ್ವಿ ಮತ್ತೆ ಸ್ಮೃತಿ, ಹೌದಮ್ಮ, ನಾವು ಕೂಡ ಎಲ್ರ ಮಾತನ್ನೇ ಅನುಮೋದಿಸೋದು. ನಮಗೂ ಸಹ ನೀನು ಇವರನ್ನ ಮದುವೆ ಆಗೋದ್ರಲ್ಲಿ ಯಾವ ಅಭ್ಯಂತರವೂ ಇಲ್ಲ. ಬದಲಾಗಿ ತುಂಬಾನೇ ಖುಷಿ ಇದೆ. ಇದುವರೆಗೂ ಬರೀ ಬೇರೆಯವರಿಗಾಗೆ ಬದುಕ್ತೆ, ಬೇರೆಯವರು ಅನ್ನೋದಕ್ಕಿಂತ ನಮಗಾಗಿಯೇ ನಿನ್ನ ಜೀವನವನ್ನ ತೇಯ್ದಿದೀಯ ಅಮ್ಮ. ಇನ್ನಾದ್ರೂ ನೀನು ನಿನಗಾಗಿ ಬದುಕು. ಈ ನಿನ್ನ ಬದುಕಿಗೆ ಇವರೇ ಬೆಸ್ಟ್ ಜೊತೆಗಾರ. ಇಂತಹ ಚಿನ್ನದಂತ ವ್ಯಕ್ತಿಯನ್ನ ಕಳ್ಕೋಬೇಡ ಅಮ್ಮ. 10 ವರ್ಷದ ಪ್ರೀತಿ ಅಂದ್ರೇನು ಸಾಮಾನ್ಯ ಅಲ್ಲ. ನಿನಗಾಗಿಯೇ ಕಾಯ್ಕೊಂಡು ಕುಳಿತಿದ್ದು ನಿನ್ನ ನೋವನ್ನ ಅರ್ಥ ಮಾಡ್ಕೊಂಡು ಆ ನೋವಿಗೆ ಮುಕ್ತಿ ಕೊಡೋ ಮನಸ್ಸು ಮಾಡಿದ್ದಾರೆ ಅಂದ್ರೆ ಇವರ ವ್ಯಕ್ತಿತ್ವ ಎಂಥದ್ದು ಅಂತ ನೀನೇ ಯೋಚನೆ ಮಾಡು. ಈ ಸಮಾಜದ ಕಟ್ಟುಪಾಡುಗಳನ್ನ, ಜನರ ಸಂಕುಚಿತ ಆಲೋಚನೆಗಳನ್ನ ಒಂದೆಡೆಗೆ ತೂರಿ ಎಸ್ದು ನಿನ್ನ ಬದುಕಿನ ಕಡೆಗೆ ಗಮನ ಕೊಡಮ್ಮ. ನಮ್ಮ ಬದುಕು ನಮ್ದು, ಬೇರೆಯವರಿಗಾಗಿ ಬದುಕೋದು ಬೇಡ. ಆ ಪ್ರಮೋದನ್ನೋ ನೀಚ ಹುಳು ನಿನ್ನ ಬದುಕಿನ ಕರಾಳ ಅಧ್ಯಾಯ. ಅವನನ್ನ ನಿನ್ನ ಮನಸ್ಸಿನಿಂದ ಆಲೋಚನೆಗಳಿಂದ ಕಿತ್ತೆಸ್ದು ಮುಂದಿನ ಬದುಕಿನ ಕಡೆಗೆ ಹೆಜ್ಜೆ ಇಡು. ಆ ನಿನ್ನ ಹೊಸ ಬದುಕಲ್ಲಿ ನಿನ್ನ ಜೊತೆಯಾಗಿ ಹೆಜ್ಜೆ ಇಡೋಕೆ ಇವರೇ ಸೂಕ್ತವಾದ ವ್ಯಕ್ತಿ. ಪ್ಲೀಸ್ ಅಮ್ಮ, ಮದುವೆಗೆ ಒಪ್ಕೋ. ಇದುವರೆಗೂ ನಿನ್ನ ಮುಖದಲ್ಲಿ ನಾವು ನಗುವನ್ನೇ ನೋಡಿಲ್ಲ, ನಿರಾಳತೆಯನ್ನೇ ನೋಡಿಲ್ಲ. ಆದ್ರೆ ಇವತ್ತು ನಿನ್ನ ಮೊಗದ ಮೇಲೆ ಒಂದು ನಿರಾಳತೆ ಇದೆ ಅಂದ್ರೆ ಅದಕ್ಕೆ ಕಾರಣವೇ ಇವರು ತಾನೆ. ಇವರೊಂದಿಗಿದ್ರೆ ನಿನ್ನ ಬದುಕು ಸುಂದರವಾಗಿರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ದಯವಿಟ್ಟು ಒಪ್ಕೋ ಅಮ್ಮ ಅಂತ ಅವಳನ್ನ ಒಪ್ಪಿಸೋಕೆ ನೋಡೋವಾಗ ಮಕ್ಕಳಿಂದ ದೂರ ಸರಿಯೋ ನಿವೇದನ ಮತ್ತೆ ಸೌರಭ್ನ ಎದುರು ನಿಂತು, ನಾನು ಈಗಷ್ಟೇ ಅಷ್ಟೆಲ್ಲ ಹೇಳಿದ್ದೀನಿ, ಮತ್ತೆ ಅದನ್ನೇ ಕೇಳ್ತಾ ಇದ್ದೀರಲ್ಲ. ನೀವು ತುಂಬಾ ಒಳ್ಳೆಯವರು ಸೌರಭ್, ತುಂಬಾ ಅಂದ್ರೆ ತುಂಬಾ ತುಂಬಾನೇ ಒಳ್ಳೆಯವರು. ನಿಮ್ಮ ವ್ಯಕ್ತಿತ್ವ, ನಿಮ್ಮ ಮನಸ್ಸು, ಆಲೋಚನೆಗಳು, ಆದರ್ಶಗಳು ಎಲ್ಲವೂ ಅತ್ಯುತ್ತಮವಾಗಿವೆ.
ನಿಮ್ಮ ಉದಾತ್ತ ಯೋಚನೆಗಳಿಗೆ ನಾನು ವಂದಿಸ್ತೀನಿ. ಆದ್ರೆ ನಿಮ್ಮ ಪ್ರೀತಿಯನ್ನ ಒಪ್ಕೊಂಡು ನಿಮ್ಮನ್ನ ಮದುವೆಯಾಗಿ ನಿಮ್ಮ ಬದುಕನ್ನ ಮಾತ್ರ ನಾನು ಹಾಳು ಮಾಡ್ಲಾರೆ. ಈಗಾಗ್ಲೇ ನನ್ನ ಬದುಕು ಹಾಳಾಗಿ ಹೋಗಿದೆ, ನನ್ನ ಬದುಕು ಮುಗ್ದು ಹೋಗಿದೆ. ಹಾಗಂತ ನಿಮ್ ಬದುಕಿಗೆ ಬಂದು ನಿಮ್ಮ ಬದುಕಿಗೆ ಮುಳ್ಳಾಗೋಕೆ ನಾನು ಬಯಸೋದಿಲ್ಲ. ನೀವಿನ್ನು ನನಗಿಂತ ಚಿಕ್ಕವರು, ನೀವಿನ್ನು ಬಾಳಿ ಬದುಕ್ಬೇಕಾಗಿರೋರು. ಆದ್ರೆ ನಾನು ಈಗಾಗ್ಲೇ ಜೀವನವನ್ನ ಮುಗಿಸಿ ನಿಂತಿರೋಳು. ನನ್ನಿಂದ ನಿಮ್ಗೆ ಯಾವ ಸುಖವೂ ಸಿಗೋದಿಲ್ಲ ಸೌರಭ್. ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಅರ್ಥವಾಗ್ತಾ ಇರಬಹುದಲ್ಲ. ಭಾವನೆಗಳೇ ಇಲ್ಲದ ಬರಡು ಬಿದ್ದಿರೋ ಈ ಬಂಡೆಯನ್ನ ಕಟ್ಕೊಂಡು ನೀವು ಯಾವ ಸುಖವನ್ನು ಪಡೆಯೋಕ್ಕಾಗೋದಿಲ್ಲ. ನೇರವಾಗಿ ಹೇಳ್ಬೇಕು ಅಂದ್ರೆ ನನ್ನಿಂದ ನಿಮ್ಗೆ ದಾಂಪತ್ಯ ಸುಖ ಸಿಗೋದಿಲ್ಲ ಸೌರಭ್. ಅದು ದೈಹಿಕವಾಗಿ ಆದ್ರೂ ಸರಿಯೇ, ಮಾನಸಿಕವಾಗಿ ಆದ್ರೂ ಸರಿಯೇ. ಅದು ಅಲ್ಲದೆ ನನ್ನಂತಹ ಹೆಣ್ಣನ್ನ, ಅಂದ್ರೆ ಈಗಾಗ್ಲೇ ಮದುವೆ ಆಗಿ ಇಷ್ಟು ದೊಡ್ಡ ಮಕ್ಳಿರೋ ಹೆಣ್ಣನ್ನ ಮದುವೆ ಆಗ್ಬೇಕು ಅಂತ ಯಾಕೆ ಹಠ ಮಾಡ್ತಾ ಇದ್ದೀರಾ? ನಿಮ್ ಹಠವನ್ನ ಕಂಡ್ರೆ ಜನರೆಲ್ಲ ನಗೋದಿಲ್ವಾ? ಹಾಗಂತ ನಿಮ್ ಪ್ರೀತಿಯನ್ನ ನಾನು ಪರಿಹಾಸ್ಯ ಮಾಡ್ತಾ ಇಲ್ಲ, ಅವಮಾನ ಮಾಡ್ತಾ ಇಲ್ಲ. 10 ವರ್ಷಗಳ ಹಿಂದೆ ನನ್ನನ್ನ ಮಂಡ್ಯದ ಜಾತ್ರೆಯಲ್ಲಿ ನೋಡಿ ಇಷ್ಟಪಟ್ಟು ನನ್ನನ್ನೇ ಮದುವೆ ಆಗ್ಬೇಕು ಅಂತ ಕಾಯ್ತಾ 10 ವರ್ಷ ಸಾಗಿಸಿದ ನಿಮ್ ಪ್ರೀತಿ ಪರಿಶುದ್ಧವಾದದ್ದೇ. ನನಗಾಗಿ ಕಾಯ್ಕೊಂಡು 10 ವರ್ಷ ವ್ಯರ್ಥ ಮಾಡ್ಕೊಂಡ ನೀವು ಒಬ್ಬ ಅದ್ಭುತ ಪ್ರೇಮಿಯೇ ಸರಿ. ಆದ್ರೆ ನಿಮ್ಮಂತಹ ಅದ್ಭುತ ಪ್ರೇಮಿಯ ಪರಿಶುದ್ಧ ಪ್ರೇಮವನ್ನ ಪಡೆಯೋ ಅರ್ಹತೆ ನನಗಿಲ್ಲ ಸೌರಭ್. ಈಗಾಗ್ಲೇ ಮದುವೆ ಆಗಿ ಒಬ್ಬನೊಂದಿಗೆ ಸಂಸಾರ ಮಾಡಿರೋಳು ನಾನು. ಜನರೆಲ್ಲರ ಆಡು ಭಾಷೆಯಲ್ಲಿ ಹೇಳೋದಾದ್ರೆ ನಾನೊಬ್ಳು ಸೆಕೆಂಡ್ ಹ್ಯಾಂಡ್ ಅಲ್ವೇ? ನನ್ನಂತಹ ಹೆಣ್ಣು ಬೇಡ ನಿಮ್ಗೆ. ನಿಮ್ಗೆ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಸೌರಭ್. ನೋಡೋದಕ್ಕೆ ಯಾವ ರಾಜ್ಕುಮಾರಂಗೂ ಕಮ್ಮಿ ಇಲ್ಲ ನೀವು. ಅದ್ರಲ್ಲೂ ನಿಮ್ಮ ಅದ್ಭುತ ವ್ಯಕ್ತಿತ್ವಕ್ಕೆ ಮನಸೋಲದ ಹೆಣ್ಣು ಯಾರೂ ಇಲ್ಲ. ಹಾಗಾಗಿ ನಿಮ್ಗೆ ಹೊಂದುವಂತ ಒಂದು ಹೆಣ್ಣನ್ನ ನೋಡಿ ಮದ್ವೆ ಆಗಿ ಚೆನ್ನಾಗಿರಿ. ಅದ್ರ ಬದಲು ಈ ರೀತಿ ನಾನೇ ಬೇಕು ಅಂತ ಹಠ ಹಿಡಿಬೇಡಿ. ನನ್ನಂತ ಬರಡು ಭೂಮಿಯಿಂದ ನಿಮ್ಗೆ ಯಾವ ಫಲವೂ ದೊರೆಯೋದಿಲ್ಲ ಸೌರಭ್. ಬದಲಾಗಿ ನನ್ನನ್ನ ಮದ್ವೆ ಆದ್ರೆ ಸಮಾಜದ ಜನರಿಂದ ಪರಿಹಾಸ್ಯಕ್ಕೆ ಒಳಗಾಗ್ಬೇಕಾಗತ್ತೆ. ಜನರೆಲ್ಲ ನಿಮ್ಮನ್ನ ನೋಡ್ಕೊಂಡು ನಗ್ತಾರೆ. ಇವನಿಗೆ ಮದ್ವೆ ಆಗೋದಕ್ಕೆ ಬೇರೆ ಹೆಣ್ಣೆ ಸಿಗ್ಲಿಲ್ವಾ? ಗಂಡ ಸತ್ತವಳೆ ಬೇಕಿತ್ತ? 2 ಮಕ್ಕಳ ತಾಯಿಯೇ ಬೇಕಿತ್ತ? ಅದರಲ್ಲೂ ಮದ್ವೆ ಆದ ಮಕ್ಳಿರೋ ಹೆಂಗ್ಸೆ ಬೇಕಿತ್ತ ಅಂತೆಲ್ಲ ನಿಮ್ಮನ್ನೇ ಅಣಕಿಸಿ ನಗ್ತಾರೆ. ಒಟ್ನಲ್ಲಿ ಇದುವರೆಗೂ ನಾನು ಅನುಭವಿಸಿರೋ ನೋವು, ಅವಮಾನ, ವ್ಯಂಗ್ಯ, ಚುಚ್ಚು ನುಡಿಗಳು ಅವೆಲ್ಲವೂ ನನ್ನ ಮೂಲಕ ನಿಮಗೆ ಬಳುವಳಿಯಾಗಿ ಬಹುಮಾನವಾಗಿ ದೊರೆಯುತ್ತೆ ಸೌರಭ್. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಹಠವನ್ನ ಬಿಟ್ಟು ಒಂದು ಒಳ್ಳೆಯ ಹೆಣ್ಣನ್ನ ನೋಡಿ ಮದುವೆ ಆಗಿ, ನನ್ನನ್ನು ಮದುವೆ ಆಗಿ ಕೊನೆಗೆ ನೀವೇ ಎಂದಾದರೂ ಒಮ್ಮೆ ಛೇ, ಇವಳನ್ನ ಮದುವೆ ಆಗಿ ನನಗೆ ಯಾವ ಸುಖವೂ ಸಿಗ್ಲಿಲ್ಲ ಅಂತ ಪರಿತಪಿಸುವಂತಾಗಬಾರ್ದು ಅಂತ ತಾನೇ ಮನವಿ ಮಾಡ್ತಾಳೆ ನಿವೇದನ. ಆದ್ರೆ ಈ ಬಾರಿ ಸೌರಭ್ ಮಾತಾಡೋ ಮೊದಲೇ ಅವರಿಬ್ಬರ ಬಳಿ ಬರ್ತಾರೆ ಶೇಷಣ್ಣ ಮತ್ತೆ ವೀಣಾ. ನೋಡಮ್ಮ ವೇದ, ನಿಂಗೆ ನನ್ನ ಮಗನ ಬಗ್ಗೆ ಏನ್ ಗೊತ್ತು ಅಂತ ಈ ರೀತಿ ಹೇಳ್ತಾ ಇದೀಯಾ? ಊರಲ್ಲೆಲ್ಲ ಶೇಷಣ್ಣನ ಮಗ ಸೌರಭ್ ಅಂತ ಯಾರೂ ಕರೆಯೋದಿಲ್ಲ, ರೌಡಿ ಸೌರಭ್ ಅಂತಾನೆ ಕರೆಯೋದು. ಇಲ್ಲಿ ನಿನ್ನೆದುರು ವೇದ ವೇದ ಅಂತ ಮಂಡಿಯೂರಿ ಕೂರೋ ಈ ನನ್ನ ಮಗ ಊರಲ್ಲಿ ಎದೆ ಮೇಲಿನ ಅಂಗಿಯ ಮೂರು ಗುಂಡಿಗಳನ್ನ ಹಾಕ್ದೆ ಅಂಗಿಯ ತೋಳು ಮಡ್ಚಿ ಹೊರಗಡೆ ಬಂದ ಅಂದ್ರೆ ಪುಂಡ ಪೋಖ್ರಿಗಳೆಲ್ಲ ಹೆದರಿ ಓಡ್ತಾರೆ ಗೊತ್ತಾ? ಇದುವರೆಗೂ ಬೇರೆಯವರು ಬಳಸಿದ ಒಂದು ಪೆನ್ಸಿಲ್ ಅಥವಾ ನೀನೇ ಹೇಳುವಂತೆ ಸೆಕೆಂಡ್ ಹ್ಯಾಂಡ್ ವಸ್ತುವನ್ನ ನನ್ನ ಮಗ ಮುಟ್ಟಿಲ್ಲ. ಅಂಥದ್ರಲ್ಲಿ ಅವನು ನಿನ್ನನ್ನು ಬಯಸ್ತಿದ್ದಾನೆ ಅಂದ್ರೆ ನೀನೇ ಅರ್ಥ ಮಾಡ್ಕೋ ಅನ್ನೋ ಶೇಷಣ್ಣ ತಮ್ಮ ಮಗನ ಭುಜ ಬಳಸಿ ನಿಂತ್ರೆ, ನಿವೇದನಾಳ ಕೈ ಹಿಡಿದ ವೀಣಾ, ಇವನು ಮೊದಲು ಬಂದು ನಾನು ಈ ರೀತಿ ಒಂದು ಹೆಣ್ಣನ್ನ ಇಷ್ಟಪಡ್ತಾ ಇದ್ದೀನಿ, ಅವರಿಗೆ ಈಗಾಗಲೇ ಮದುವೆ ಆಗಿ ಗಂಡ ತೀರ್ ಹೋಗಿದ್ದಾನೆ, ನನಗಿಂತ 6-7 ವರ್ಷ ದೊಡ್ಡವರು, ಹಾಗೆ ಅವರಿಗೆ ಮದುವೆ ಆದ ಮಕ್ಕಳಿದ್ದಾರೆ ಅಂದಾಗ ನಾವು ಕೂಡ ಮೊದ್ಮೊದ್ಲು ಒಪ್ಲಿಲ್ಲಮ್ಮ. ಆದರೆ ಅದೊಂದು ಬೆಳಗ್ಗಿನ ಜಾವ ಮನೆಗೆ ಬಂದ ನನ್ನ ಮಗ ನಿನ್ನ ಬಗ್ಗೆ ಎಲ್ಲವನ್ನ ಹೇಳಿ ನನ್ನ ಮಡಿಲಲ್ಲಿ ತಲೆ ಇಟ್ಟು ಕಣ್ಣೀರು ಹಾಕಿದ್ನು. ಆಗಲೇ ನಾವು ಅವನ ಪ್ರೀತಿಗೆ ಒಪ್ಪಿಗೆ ಹೇಳಿದ್ದು, ಆಗಲೇ ಅವನ ಪ್ರೀತಿಯ ಆಳದ ಅರಿವು ನಮಗೆ ಆಗಿದ್ದು. ಯಾಕೆ ಅಂದರೆ ನಮ್ಮ ಮಗ ಸೌರಭ್ ಅಷ್ಟು ಸುಲಭಕ್ಕೆ ಯಾರಿಗೂ ಬಗ್ಗೋ ಮಗನೇ ಅಲ್ಲ. ಇವನು ನಿನ್ನೆದುರು ಮಾತ್ರವೇ ಇಷ್ಟು ತಗ್ಗಿ ಬಗ್ಗಿ ನಡೆಯೋದು, ನಿನ್ನೆದುರು ಮಾತ್ರವೇ ಇಷ್ಟು ಮನವಿ ಮಾಡೋದು, ನಿನ್ನೊಂದಿಗೆ ಮಾತ್ರವೇ ಇಷ್ಟು ಮೃದುವಾಗಿ ಮಾತಾಡೋದು. ಇದ್ರ ಹೊರತಾಗಿ ನನ್ನ ಮಗ ಯಾರೆದುರು ತಲೆ ಬಾಗೋನಲ್ಲ. ಸ್ವತಃ ನಮ್ಮೆದುರೇ ಅವನು ಎಂದಿಗೂ ತಲೆ ಬಾಗಿಲ್ಲ. ಬದಲಾಗಿ ಪ್ರತಿಯೊಂದು ವಿಷಯಕ್ಕೂ ಅವನು ಹಠ ಮಾಡ್ತಾನೆ. ಒಂದು ರೀತಿಯ ಜಗಮುಂಡ ನನ್ನ ಮಗ. ಅವನಿಗೆ ಬೇಕು ಅಂದಿದ್ದನ್ನ ಹಠ ಮಾಡಿಯೇ ಪಡೆದುಕೊಳ್ಳೋ ಹುಂಬ ಇವನು. ಆದರೆ ನಿನ್ನ ವಿಷಯದಲ್ಲಿ ಹಾಗಲ್ಲ. ನಿನ್ನ ವಿಷಯದಲ್ಲಿ ಅವನು ಹಠ ಮಾಡಿ ಪಡೆಯೋ ಯೋಚನೆ ಮಾಡ್ತಾ ಇಲ್ಲ. ಬದಲಾಗಿ ನಿನಗಾಗಿ ಅವನು ಅವನ ಬದುಕನ್ನೇ ತ್ಯಾಗ ಮಾಡೋಕೆ ಹೊರಟಿದ್ದಾನೆ. ನೀನು ಅವನನ್ನ ಮದುವೆ ಆಗದ ಹೊರತು ಅವನು ಬೇರೆ ಹೆಣ್ಣಿನ ಕಡೆಗೆ ಕಣ್ಣೆತ್ತಿಯೂ ನೋಡೋದಿಲ್ಲ. ಬದಲಾಗಿ ಇಷ್ಟು ವರ್ಷ ಹೇಗೆ ಬ್ರಹ್ಮಚಾರಿಯಾಗಿದ್ನೋ ಇನ್ ಮುಂದೆಯೂ ಹಾಗೆ ಇದ್ದು ಬಿಡ್ತಾನೆ. ನಮ್ಮ ಸಂಬಂಧಿಕರಲ್ಲೇ ಇವನಿಗೆ ಹೆಣ್ಣು ಕೊಡೋಕೆ ಸಾಲು ಸಾಲು ಜನ ನಿಂತಿದ್ದಾರೆ. ಇವನ ಅಂದ ಚಂದಕ್ಕೆ ಮರಳಾಗಿ ಸಾಲು ಸಾಲು ಹುಡುಗಿಯರು ಕಾಯ್ತಿದ್ದಾರೆ. ಆದ್ರೆ ಇವನು ಯಾವ ಹೆಣ್ಣನ್ನ ತಿರುಗಿಯೂ ನೋಡ್ಲಾರ. ನಮ್ಗೆ ಹಣ, ಆಸ್ತಿ, ಐಶ್ವರ್ಯದಲ್ಲಿ ಯಾವುದೇ ಕೊರತೆ ಇಲ್ಲ ವೇದ. ಆದ್ರೂ ಇವನು ನಿನಗಾಗಿ ಇಲ್ಲಿ ಬಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾನೆ, ಕಾಲೇಜ್ನಲ್ಲಿ ಪಾಠ ಮಾಡ್ತಾನೆ ಅಂದ್ರೆ ಅವನ ಪ್ರೀತಿಯನ್ನ ನೀನು ಅರ್ಥ ಮಾಡ್ಕೊಳ್ಬೇಕು. ನೀನು ನಿನ್ನನ್ನು ಸೆಕೆಂಡ್ ಹ್ಯಾಂಡ್ ಅಂತ ಅಂದ್ಕೊಂಡಿದೀಯಾ, ಆದರೆ ಅವನೆಂದು ಆ ದೃಷ್ಟಿಯಲ್ಲಿ ನಿನ್ನನ್ನು ನೋಡಿಯೇ ಇಲ್ಲ. ಇವನು ಬೇರೆಯವರು ಬಳಸಿದ ಪೆನ್ನು, ಪೆನ್ಸಿಲು, ಪುಸ್ತಕ, ಸ್ಲೇಟು, ಬಟ್ಟೆ ಈ ರೀತಿ ಯಾವ ವಸ್ತುಗಳನ್ನ ಮುಟ್ಟೋದಿಲ್ಲ. ಒಂದ್ಸಲ ಇವನು ಬೈಕ್ ಬೇಕು ಅಂತ ಹಠ ಮಾಡ್ದ ಅನ್ನೋ ಕಾರಣಕ್ಕೆ ಸದ್ಯಕ್ಕೆ ಸೆಕೆಂಡ್ ಹ್ಯಾಂಡ್ ಬೈಕ್ ತಂದ್ಕೊಡ್ತೀನಿ ಅಂದ್ರು ಅವರಪ್ಪ. ಆದರೆ ಇವನು ಸುತಾರಾಮ್ ಒಪ್ಲಿಲ್ಲ. ಬದಲಾಗಿ ಬೈಕ್ ತೆಗೆದುಕೊಡ್ದಿದ್ರೆ ಸತ್ ಹೋಗ್ತೀನಿ ಅಂತೆಲ್ಲ ಹೆದರಿಸಿ ಮನೆ ಬಿಟ್ಟು ಹೋಗಿ ಕೊನೆಗೆ ಹೊಸ ಬೈಕನ್ನೇ ತೆಗೆಸ್ಕೊಂಡ. ಬರೀ ಅಷ್ಟೇ ಅಲ್ಲ, ಚಿಕ್ಕಂದಿನಿಂದಲೂ ಅವನು ಬೇರೆಯವರು ಬಳಸಿದ ವಸ್ತುಗಳನ್ನ ಮುಟ್ಟೋದಿಲ್ಲ.
ಅಕಸ್ಮಾತಾಗಿ ಮನೆಗೆ ಬಂದ ನೆಂಟರಲ್ಲಿ ಯಾರಾದರೂ ಅವನ ಚಪ್ಪಲಿ ಮೆಟ್ಟಿದ್ರೂ ಸಾಕು, ಅವನು ಮತ್ತೊಮ್ಮೆ ಆ ಚಪ್ಪಲಿಯನ್ನ ಬಳಸ್ಲಾರ. ಅಷ್ಟು ಒಂದು ರೀತಿಯ ಹುಡುಗ ನನ್ನ ಮಗ. ಅಂಥದ್ರಲ್ಲಿ ಅವನು ನಿನ್ನನ್ನೇ ಬಯಸ್ತಾ ಇದ್ದಾನೆ ಅಂದ್ರೆ ಅವನ ಮನದಲ್ಲಿ ನಿನ್ನ ಬಗ್ಗೆ ಯಾವುದೇ ರೀತಿಯ ಕೀಳರಿಮೆ ಇಲ್ಲಮ್ಮ. ಹಾಗಂತ ನಮ್ಮ ಮಗ ಬಹಳ ಒಳ್ಳೆಯವನು ಅಂತ ನಾವಂತೂ ಹೇಳೋದಿಲ್ಲ. ಇಡೀ ಊರಿಗೆ ಊರೇ ಇವನು ಅಂದ್ರೆ ಹೆದರುತ್ತಾರೆ. ನಮ್ಮ ಊರಲ್ಲಿ ಎಲ್ಲೇ ಜಗಳ ನಡೆದ್ರೂ ಖಂಡಿತವಾಗಿಯೂ ಇವನ ಉಪಸ್ಥಿತಿಯಲ್ಲಿ ಇದ್ದೇ ಇರುತ್ತೆ. ಜಗಳ ಅಂದ್ರೆ ಸಾಕು, ಸೌರಭ್ ಅನ್ನೋ ಅಷ್ಟು ಫೇಮಸ್ ಇವನು. ಬರೀ ಬಾಯಲ್ಲಿ ಮಾತಾಡಿ ಜಗಳ ಆಡೋ ಪೈಕಿ ಅಲ್ಲ ಇವನು, ಬದಲಾಗಿ ಹೊಡೆದಾಟದಲ್ಲೇ ಮುಂದು ಇವನು. ಹುಟ್ಟು ಒರಟ, ಹುಟ್ಟು ಮುಂಗೋಪಿ, ಕೋಪಿಷ್ಟ ಅಂದ್ರೂ ತಪ್ಪಿಲ್ಲ. ನಮ್ಮಿಬ್ರಿಗೂ ಗೊತ್ತಿಲ್ಲ ಅಂದ್ಕೊಂಡು ಕದ್ದು ಮುಚ್ಚಿ ಸಿಗರೇಟ್ ಕೂಡ ಸೇದ್ತಾನೆ ಅಂತ ಇದ್ದ ವೀಣಾರ ಮಾತು ಮುಗಿಯೋ ಮುನ್ನವೇ ನಿವೇದನ ಕಣ್ಣುಗಳನ್ನ ಅರಳಿಸಿ ಸೌರಭ್ನ ಕಡೆ ತಿರುಗಿ, ಇವರೆಲ್ಲ ಹೇಳ್ತಾ ಇರೋದೆಲ್ಲ ನಿಜನಾ ಅನ್ನೋವಂತೆ ಕಣ್ಣು ಮಿಟುಕ್ಸಿದ್ರೆ ಮುದ್ದಾದ ಮುಗುಳ್ನಗು ಬೀರೋ ಸೌರಭ್ ತನ್ನ ಕುಡಿ ಮೀಸೆಯನ್ನ ತಿರುತ್ತಾ, ಹೌದು ಕಣ್ರಿ, ನಾನು ಹಾಗೇನೆ. ನಿಮ್ಮೆದುರು ಮಾತ್ರವೇ ನಾನು ಸಾಧು ಸೌರಭ್, ಉಳ್ದಂತೆ ನಾನು ರೌಡಿನೇ. ನೀವು ನಮ್ಮೂರಿಗೆ ಬನ್ನಿ, ಆಗ ತಿಳಿಯುತ್ತೆ ಅಂತ ಹೇಳ್ತಾನೆ. ಇದುವರೆಗೂ ಅವಳು ಪಟ್ಟ ಕಷ್ಟಗಳೇ ಸಾಕು, ಇನ್ನಾದ್ರೂ ಅವಳಿಗೊಂದು ಚಂದದ ಬದುಕು ಕೊಡಬೇಕು, ಅವಳನ್ನ ಮದುವೆ ಆಗೋ ಮೂಲಕ ತಾನೊಂದು ಚಂದದ ಬದುಕು ಕಟ್ಕೊಳ್ಬೇಕು ಅನ್ನೋದು ಅವನ ಆಸೆ. ಆದ್ರೆ ಈಗಾಗ್ಲೇ ಬದುಕಿಗೆ ಅಂತ್ಯ ಹಾಡಿರೋ ನನ್ನ ಬದುಕಿನೊಂದಿಗೆ ಅವನ ಬದುಕು ಬೆಸೆದ್ರೆ ನನ್ನಿಂದನೇ ಅವನ ಬದುಕು ಹಾಳಾಗೋದು ಅನ್ನೋದು ಇವಳು ಭಯ. ಇವಳ ಬಗ್ಗೆ ಅವನಿಗಿಲ್ಲದ ಕೀಳರಿಮೆ ಇವಳಲ್ಲೇ ಇದೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.